ಖಾರದ ಬಿಸ್ಕೆಟ್ ಮಾಡುವ ಪದಾರ್ಥಗಳು. ಅದಕ್ಕೂ ಮೊದಲು ತಮ್ಮಲ್ಲಿ ಒಂದು ವಿನಂತಿ, ದಯವಿಟ್ಟು ಪೂರ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಇದು ಮೈದಾ ಹಿಟ್ಟು ಅರ್ಧ kg, ಕರಿಯಲು ಎಣ್ಣೆ, ತುಪ್ಪ, ಉಪ್ಪು, ಅರಿಶಿನ, ಕರಿಬೇವು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಅಜ್ವಾನ. ಕರಿಬೇವು ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ ರುಚಿಗೆ ತಕ್ಕಷ್ಟು. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡಿದ ಈ ಪೇಸ್ಟನ್ನು ಮೈದಾ ಹಿಟ್ಟಿಗೆ ಸೇರಿಸೋಣ. ಅದಕ್ಕೂ ಮೊದಲು ತುಪ್ಪ, ಮಿಕ್ಸಿ ಮಾಡಿದ ಪೇಸ್ಟ್, ಸ್ವಲ್ಪ ಅರಿಶಿನ, ಸ್ವಲ್ಪ ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಕಲಸೋಣ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಳೋದು. ಕಲಸುವ ಸಮಯದಲ್ಲಿ ಎಣ್ಣೆ ಕಾಯಲು ಇಟ್ಕೊಳ್ಳೋಣ. ಈ ರೀತಿ ತುಂಬ ದಪ್ಪನೂ ಬೇಡ, ತುಂಬ ತೆಳುನೂ ಬೇಡ, ಮೀಡಿಯಮಾಗಿ ಉತ್ಕೊಳ್ಳೋದು. ನಮಗೆ ಬೇಕಾದ ಆಕಾರದಲ್ಲಿ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋದು. ನಾನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಶೇಪ್ ಇಷ್ಟನೋ ಅದರಲ್ಲಿ ಮಾಡಿಕೊಡ್ರಿ. ಮೀಡಿಯಮ್ ಫ್ಲೇಮಲ್ಲಿ ಕರಿಯೋದು. ಈ ರೀತಿ ಹೊಂಬಣ್ಣ ಬರೋವರೆಗೂ ಕರಿಬೇಕು. ಇದಕ್ಕೆ ಖಾರದ ಪುಡಿ ಸಹಿತ ಉಪಯೋಗಿಸಿ ಮಾಡ್ಬೋದು. ಈ ರೀತಿಯೂ ಸಹ ಮಾಡ್ಬೋದು. ಫಸ್ಟು ಎಲೆ ಉತ್ಕೊಂಡು ಇದಕ್ಕೂ ಸ್ವಲ್ಪ ಎಣ್ಣೆನಾದರೂ ಅಥವಾ ತುಪ್ಪನಾದರೂ ಹಚ್ಚಿಬಿಟ್ಟು ಅದ್ರ ಮೇಲೆ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಈ ಥರ ರೋಲ್ ಮಾಡೋದು. ಸ್ವಲ್ಪ ಈ ರೀತಿ ಕಟ್ ಮಾಡಿ ಸ್ವಲ್ಪನೇ ಕೈಯಿಂದ ತಟ್ಬಿಟ್ಟು ಕರಿಬೋದು. ಪದ್ರ ಪದರಾಗಿರೋ ಕಡೆಯೇ ನಾವು ಸ್ವಲ್ಪ ಉದ್ದಿದ್ರೆ ಸಾಕು, ಲಟ್ಟಣಿಗೆ ಆಡಿಸಿದ್ರೆ ಸಾಕು.
ಈ ಸ್ನ್ಯಾಕ್ಸು ಚಿಕ್ಕವರಿಂದ ದೊಡ್ಡವರವರೆಗೂ ತುಂಬ ಇಷ್ಟ ಆಗುತ್ತೆ. ಇದನ್ನು ಒಂದು ತಿಂಗಳವರೆಗೂ ಕೆಡಲಾರ್ದಂಗೆ ಇಡ್ಬೋದು. ಏರ್ ಫ್ರೈಯರ್ ನಿಮ್ಮಲ್ಲಿ ಇದ್ದರೆ ಅದರಲ್ಲೂ ಸಹಿತ ಮಾಡ್ಬೋದು, ಇಲ್ಲ ಅಂದರೆ ಎಣ್ಣೆಲಿ ಕರಿಬೋದು. ಪಿಕ್ನಿಕ್ ಹೋಗುವಾಗ ತಗೊಂಡು ಹೋಗ್ಲಿಕ್ಕೆ ಅಂತೂ ತುಂಬ ಚೆನ್ನಾಗಿರುತ್ತೆ.